ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಶೀಲಾ ವೀರಭದ್ರಪ್ಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸೆಲ್ಫ್ ಕೇರ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಕೂದಲ ಬಗ್ಗೆ ಆರೈಕೆ ಮಾಡ್ಕೊಳ್ಳೋದು ಅಂದರೆ ಹೆಣ್ಮಕ್ಳಿಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಮೆಹಂದಿ ಪ್ಯಾಕ್ ಮಾಡ್ಕೊಳೋದು ಹೇಗಂತ ತಿಳಿಸ್ಕೊಡ್ತಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು, 2 ಸ್ಪೂನ್ ಟೀ ಪುಡಿ, 2 ಸ್ಪೂನ್ ಕಾಫಿ ಪೌಡ್ರು, ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಬೀಟ್ರೋಟ್, ಒಂದು 2-3 ವೀಳ್ಯದೆಲೆನ ಕಟ್ ಮಾಡಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ನಂತರ ಕಾಲು ಭಾಗ ಆಗೋವರೆಗೂ ಅದನ್ನು ಹಾಗೆ ಕುದಿಸ್ಬೇಕು. ತಣ್ಣಗಾಗೋಕೆ ಬಿಟ್ಟು ಸ್ವಲ್ಪ ಬೀಟ್ರೋಟ್ನ ಪೇಸ್ಟ್ ಮಾಡಿಕೊಂಡು ಮೆಹಂದಿ ಪೌಡ್ರಿಗೆ ಆ್ಯಡ್ ಮಾಡಿ ಇಟ್ಟಿರಿ. ಕುದಿಸಿದ ಡಿಕಾಷನ್ ಎಲ್ಲ ತಣ್ಣಗಾದಮೇಲೆ ಅದಕ್ಕೆ ಮಿಕ್ಸ್ ಮಾಡಿ ಸೇರಿಸಿ, ಮಿಕ್ಸ್ ಮಾಡಿ ಸೇರಿಸಿ ಅದು ಪೇಸ್ಟ್ ಥರ ಹೇರ್ ಪ್ಯಾಕ್ ಹಾಕ್ಕೊಳಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಡಿಕಾಷನ್ ಹಾಕಿ ಅದನ್ನು ತಯಾರು ಮಾಡಿ ನಂತರ 15ರಿಂದ 20 ನಿಮಿಷ ಬಿಟ್ಟು ತಲೆಗೆ ಹಚ್ಕೊಳ್ಳಿ. 2 ತಾಸು ನಂತರ ತಲೆ ಸ್ನಾನ ಮಾಡಿರಿ. ಹೇರ್ ಒಳ್ಳೆ ಗ್ರೋತ್ ಆಗುತ್ತೆ, ಶೈನ್ ಆಗುತ್ತೆ. Thank you.